ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೋರ್ಟ್ ರೂಮ್ ಶುರುವಾಗಿದೆ. ಇದರಲ್ಲಿ ಅಜಿತ್ ಮತ್ತು ಭೂಮಿಯ ಒಂದು ದೊಡ್ಡ ರಹಸ್ಯನೇ ಬಟ ಬಯಲಾಗ್ತದೆ. ಹಾಗಿದ್ರೆ ಕಾಂಟ್ರಾಕ್ಟ್ ಮ್ಯಾರೇಜ್ ಸತ್ಯ ಇಲ್ಲಿ ಕೋರ್ಟ್ ಹಾಲ್ನಲ್ಲೇ ರಿವೀಲ್ ಆಗಿ ಹೋಯ್ತಾ. ಇದರ ಜೊತೆಗೆ ದೇವಯಾನಿಯ ಒಂದು ಆಟ ಕೂಡ ರಿವೀಲ್ ಆಯ್ತಾ. ಶ್ರವಣ್ ಅವರು ಭೂಮಿಯ ಅಮ್ಮನಿಗೆ ನ್ಯಾಯ ಕೊಡ್ಸೋಕೆ ಹೋಗಿ ಭೂಮಿಯ ತಂದೆಯ ಸಾವಿಗೆ ಕಾರಣ ಯಾರು ಅನ್ನೋದನ್ನ ಕೋರ್ಟ್ ಹಾಲ್ನಲ್ಲೇ ಹೊರಗಡೆ ತಂದೆ ಬಿಟ್ರ. ಏನಾಯ್ತು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿಗೆ ಯಾವತ್ತಿಗೂ ಕೂಡ ಒಂದೇ ಒಂದು ಆಸೆ ಇದೆ, ಅದು ಅವಳ ತಂದೆ ಆಸೆ. ಅವಳ ತಂದೆಗೆ ಭೂಮಿ ಕಾನ್ಸ್ಟೇಬಲ್ ಆಗಬೇಕು ಅನ್ನುವ ಆಸೆ ಇತ್ತು. ಅದೇ ಒಂದು ಕಾರಣದಿಂದಾನೇ ಕಾನ್ಸ್ಟೇಬಲ್ ಆಗಬೇಕು ಅಂತ ಇಲ್ಲಿ ಭೂಮಿ ಕೂಡ ಬಯಸ್ತಾ ಇದ್ಲು. Because ಇಲ್ಲಿ ಭೂಮಿ ಆ ರಕ್ತದಲ್ಲಿ ಇರೋದೇ ಶ್ರವಣ್ ರಕ್ತ ಆಗಿರೋದ್ರಿಂದಾಗಿ, ಇಲ್ಲಿ ಶ್ರವಣ್ ಅವಳ ತಂದೆ ಆಗಿರೋದ್ರಿಂದ ಭೂಮಿಗೂ ಕೂಡ ಒಂದು ಆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವ ಆಸೆ ಇದೆ ಅಂತಾನೆ ಹೇಳ್ಬೋದು. ಬಟ್ ಎಲ್ಲರೂ ಕೂಡ ಅಂದ್ಕೊಂಡಿರೋದೇ ಬೇರೆ. ಯಾಕಂದರೆ ಇಲ್ಲಿ ಭೂಮಿ ವೀರಣ್ಣನ ಮಗಳು ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಬಟ್ ನಿಜವಾಗ್ಲೂ ಭೂಮಿ ಶ್ರವಣ್ ಅವರ ಮಗಳಾಗಿದ್ದಾಳೆ. ಈ ಕಡೆ ಅಜಿತ್ ಅಂತೂ ಏನಿದು ಈ ರೀತಿ ದಪ್ಪ ಆಗ್ತಾ ಇದೆಯಾ, ಈ ರೀತಿ ಯಾರಾದರೂ ಇರ್ತಾರಾ? ಕಾನ್ಸ್ಟೇಬಲ್ ಆಸೆ ಇದೆ ಅಲ್ವಾ, ಕಾನ್ಸ್ಟೇಬಲ್ ಆಗಬೇಕು ಅಂತ, ನಿಮ್ಮ ತಂದೆ ಆಸೆ ಕೂಡ ಅದೇ ಇದೆ ಅಲ್ವಾ, ಅಂದಮೇಲೆ ನೀನು ಈ ರೀತಿ ಇದ್ರೆ ಹೇಗೆ, ಫಿಟ್ಟಾಗಿ ಫೈನ್ ಆಗಿರ್ಬೇಕಲ್ವಾ, ಅಂದಮೇಲೆ ಎಕ್ಸಸೈಸ್ ಮಾಡಬೇಕು ಬಾ ನೀನು ನನ್ನ ಜೊತೆ ಅಂತ ಹೇಳಿ ಕರೀತಿದ್ದಾರೆ. ನಾನು ಹೋಗಿರ್ತೀನಿ, ನೀನು ಬಂದ್ಬಿಡು ಅಂತಾರೆ. ಅಯ್ಯೋ ಸಾಹೇಬ್ರೆ, ನನ್ನಿಂದ ಆಗಲ್ಲ ಅಂದಾಗ, ಹಾಗಿದ್ರೆ ನೀನು ನಿನ್ನ ತಂದೆ ಆಸೆ ಈಡೇರಿಸೋದಿಲ್ವಾ, ನಿನ್ನ ತಂದೆ ಆಸೆ ಮಣ್ಣಲ್ಲಿ ಮಣ್ಣಾಗ್ಬಿಡೋದಾ ಅಂತೆಲ್ಲ ಅಜಿತ್ ಹೇಳಿದ. ಈ ಒಂದು ಡ್ರೆಸ್ ಹಾಕೊಂಡು ಬಂದ್ಬಿಡು, ಇದೇ ಡ್ರೆಸ್ಸನ್ನು ಹಾಕೋಬೇಕು ಅಂದಾಗ ಈ ಡ್ರೆಸ್ ಹಾಕೊಳ್ಳೋದಾ, ಅಯ್ಯೋ ನನ್ಗೆ ಕಷ್ಟ ಆಗುತ್ತೆ ಅಂದಾಗ ಏನು ಕಷ್ಟ ಆಗುತ್ತೆ, ಏನೂ ಕಷ್ಟ ಆಗಲ್ಲ, ಈ ಡ್ರೆಸ್ ಹಾಕೊಂಡು ಬಾ ಅಂತ ಹೇಳಿ ಅಜಿತ್ ಹೊರಟ್ಬಿಡ್ತಾರೆ. ತದನಂತರ ಅವರು ಒಂದು ಮಾತು ಹೇಳಿ ಹೋಗ್ತಾರೆ, ಈ ಡ್ರೆಸ್ ಈಗಲೇ ಹಾಕೊಳ್ಳಲ್ಲ ಅಂದರೆ ಕಾನ್ಸ್ಟೇಬಲ್ ಆದಮೇಲೆ ಸೀರೆ ಉಡ್ಸ್ತಾರ ನಿಂಗೆ, ಇಂಥದ್ದೇ ಪ್ಯಾಂಟ್ ಶರ್ಟ್ ಹಾಕೋಬೇಕಲ್ವ, ಸುಮ್ಮನೆ ಹಾಕು ಅಂತ ಹೇಳಿ ಹೋಗ್ತಾರೆ. ತದನಂತರ ಮನೆಯವ್ರು ಎಲ್ಲರೂ ಕೂಡ ಹಾಲಲ್ಲಿರ್ತಾರೆ. ಆ ಡ್ರೆಸ್ಸನ್ನು ಹಾಕೊಂಡು ಬರ್ತಿದ್ದಾಗೆ ಏನಿದೆಲ್ಲ ಇಂಥ ಡ್ರೆಸ್ ಎಲ್ಲ ನಮ್ಮ ಮನೇಲಿ ಹಾಕೊಳ್ಳೋ ಆಗಿಲ್ಲ, ಈ ಮನೆ ಸೊಸಿ ಅಂದರು ಅಂತ ಅಪ್ಪು ಹೇಳಿದಕ್ಕೆ, ಯಾಕೆ ಅಪ್ಪು ಈ ರೀತಿ ಗೋಳೈಕೋತೀಯ ಸುಮ್ಮನಿರು ಅಂತ ಹೇಳಿದಾಗ ಈ ಕಡೆ ದೇವಯಾನಿ ಅವರು ಕೂಡ, ಅಯ್ಯೋ ನೋಡು ಅಪ್ಪು, ನೀನು ಆ ರೀತಿ ಎಲ್ಲ ಹೇಳ್ಬೇಡ, ಅಜ್ಜಿ ಆ ಅತ್ತೆ ಇನ್ನೂ ಕೂಡ ಒಪ್ಕೊಂಡಿಲ್ಲ ಇಲ್ಲಿ ಭೂಮಿ ಮನೆ ಸೊಸೆ ಅಂತ ಅಂದಮೇಲೆ ಅವಳಿಗೆ ಈ ಮಾತು ಅನ್ವಯಿಸೋದಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅಜ್ಜಿ ಒಂದು ಮಾತು ಹೇಳ್ತಾರೆ, ನಾನು ನಂದೇ ನಡಿಬೇಕು ಅಂತ ಯಾವತ್ತಿಗೂ ಹೇಳೋದಿಲ್ಲ, ಖಂಡಿತ ಕಾಲ ಬದಲಾಗ್ತಿದ್ದಾಗ ಅದಕ್ಕೆ ನಾನು ಕೂಡ ಅಡ್ಜಸ್ಟ್ ಆಗ್ತೀನಿ ಅಂತ ಹೇಳ್ತಾರೆ. ಅದರ ಅರ್ಥ ಏನತ್ತೆ, ನೀವಿನ್ನೂ ಕೂಡ ಭೂಮಿನ ಒಪ್ಕೊಂಡಿಲ್ಲ, ಏನು ಬೇಕಿದ್ರೂ ಮಾಡಬಹುದು ಅಂತಾನ ಅಂತ ಹೇಳಿದಾಗ ಇಲ್ಲಿ ಏನು ಮಾತಾಡ್ತಿದ್ಯಾ ದೇವ್ಯಾನಿ, ಆ ರೀತಿ ಯಾಕೆ ಅನ್ಕೋತೀಯಾ, ಇವತ್ತಿನ ಕಾಲಕ್ಕೆ ತಕ್ಕಂಗೆ ಬದಲಾಗೋದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಅಮ್ಮ ಹೇಳಿರ್ಬೋದಲ್ವಾ ಅಂತ ಸಂಗೀತ ಅವರು ಹೇಳ್ತಾರೆ. ಅಲ್ಲ ಅಜ್ಜಿ ಕೂಡ ಭೂಮಿ ಹೋಗ್ಬೋದು ಈ ಡ್ರೆಸ್ಸನ್ನು ಹಾಕ್ಕೊಂಡು ಅಂತ ಹೇಳ್ಬಿಡ್ತಾರೆ. ಭೂಮಿಗೆ ತುಂಬ ಖುಷಿ ಆಗುತ್ತೆ, ಅಜ್ಜಿಗೆ ಮುತ್ತನ್ನು ಕೊಟ್ಟು ಹೋಗೇ ಬಿಡ್ತಾಳೆ. ಇದರಿಂದಾಗಿ ಅಂಜು ತುಂಬ ಅಪ್ಸೆಟ್ ಆಗಿದ್ದಾಳೆ. ಈ ಕಡೆ ಅಮ್ಮ ಬಂದಿದೆ, ಯಾಕೆ ಈ ರೀತಿ ಅಪ್ಸೆಟ್ ಆಗಿದೆಯಾ ಅಂತ ಕೇಳ್ತಿದ್ರೆ, ನೀನು ನೋಡಿದ್ಯಮ್ಮ ಎಲ್ಲ ಕೂಡ ಭೂಮಿ ಬಗ್ಗೆ ಮಾತಾಡ್ತಿದ್ದಾರೆ. ಅಜ್ಜಿ ಅಂತೂ ನಿಜವಾಗ್ಲೂ ಅಜಿತನ್ನ ಉಳಿಸ್ದಾಗಿದ್ದ ಭೂಮಿ ಅಂದರೆ ವಾಲ್ ಬಿಟ್ಟಿದ್ದಾರೆ, ಭೂಮಿ ಬಗ್ಗೆ ಸಾಫ್ಟ್ ಕಾರ್ನರ್ ಆಗಿಬಿಟ್ಟಿದ್ದಾರೆ. ಈಗಂತೂ ಅಜ್ಜಿ ಬೈಯೋದೇ ಇಲ್ಲ. ನಿಜವಾಗ್ಲೂ ಇದು ನನಗೆ ಎಷ್ಟು ಸಿಟ್ಟು ತರಿಸ್ತದೆ ಗೊತ್ತಾ? ನಿಜವಾಗ್ಲೂ ನಂಗೆ ತುಂಬ ಕೋಪ ಬರ್ತದೆ, ಇದನ್ನೆಲ್ಲ ಸಹಿಸ್ಕೊಳ್ಳೋಕೆ ನನ್ನಿಂದ ಆಗ್ತಿಲ್ಲ ಅಂತ ಹೇಳಿದಾಗ, ಆ ರೀತಿ ಏನೂ ಅನ್ಕೋಬೇಡ ಮಗಳೇ, ಖಂಡಿತವಾಗ್ಲೂ ಕೂಡ ನಿನ್ನನ್ನು ಮತ್ತು ಅಜಿತ್ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ. ನಾನು ಖಂಡಿತ ನಿಮ್ಮಿಬ್ಬರು ಮದುವೆ ಮಾಡಿಸೇ ಮಾಡಿಸ್ತೀನಿ. ಖಂಡಿತವಾಗ್ಲೂ ನಿನ್ನಗೆ ಒಳ್ಳೇದಾಗತ್ತೆ ಅಂದರೆ ಇನ್ನೊಬ್ಬರು ಉಸಿರನ್ನು ಬೇಕಾದರೂ ನಿಲ್ಲಿಸ್ತೀನಿ ನಾನು ಅಂತ ಹೇಳಿ ದೇವ್ಯಾನಿ ಹೇಳ್ತಾರೆ. ಅದಕ್ಕೂ ಮುನ್ನ ಅಶ್ವಿನಿಗೂ ಖಡಕ್ಕಾಗಿ ಪಾಠ ಕೂಡ ಕಲಿಸಿರ್ತಾರೆ. ಯಾಕಂದರೆ ಅಶ್ವಿನಿ ಮತ್ತು ಅಂಜು ಮತ್ತು ಅಶ್ವಿನಿ ನಡುವೆ ಆಗಿರೋ ಡೀಲ್ ಏನು ಅಂತಕ್ಕಂಥದ್ದು ದೇವಯಾನಿಗೆ ಗೊತ್ತಾಗುತ್ತೆ. ದೇವಯಾನಿ ಸಿಡಿದೆದ್ದು ಬಿಡ್ತಾರೆ. ನನ್ನ ಮಗಳು ಬ್ರೈನ್ ವಾಶ್ ಮಾಡಿ ಏನು ಮಾಡಬೇಕು ಅಂದ್ಕೊಂಡಿದ್ಯಾ, ಈ ಮನೇಲಿ ಮನಸ್ವಿನಿಯಾಗಿ ಚಾಂಡ ಊರಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಫುಲ್ ಗರಂ ಆಗ್ತಾರೆ. ಅಶ್ವಿನಿ ನೀವು ತಪ್ಪು ತಿಳ್ಕೊಂಡಿದ್ರ ಹಾಗೆ ಹೀಗೆ ಅಂದರು ಅಶ್ವಿನಿನ ಅಲ್ಲಿ ಸರಿಯಾಗಿ ಗ್ರಾಚಾರ ಬಿಟ್ಟು ಕಳಿಸಿರ್ತಾರೆ. ತದನಂತರ ಇಲ್ಲಿ ಶ್ರವಣ್ ಅವರು ನಿಜವಾಗ್ಲೂ ಭೂಮಿ ಕಡೆ ವಾಲ್ತಿದ್ದಾರೆ ಅನ್ನೋದು ದೇವಯಾನಿಗೆ ಗೊತ್ತಾಗುತ್ತೆ. ಯಾಕಂದರೆ ಭೂಮಿ ಬಂದಮೇಲೆ ಈ ಮನೆಗೆಲ್ಲ ಒಳ್ಳೇದೇ ಆಗಿದೆ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಕಾರಣಕ್ಕೆ ದೇವಯಾನಿ ಇದೇ ಒಂದು ಟೈಮ್ ಕರೆಕ್ಟ್ ಸಮಯ, ಖಂಡಿತವಾಗ್ಲೂ ಭೂಮಿ ವಿರುದ್ಧ ಮಾವ ಭಾವನೆ ಎತ್ಕೊಟ್ಟೋಕೆ ಅಂತ ಅಂದ್ಕೊಂಡಿದ್ದೆ. ಭಾವ ನೀವು ಹೇಳೋದು ಖಂಡಿತ ನಿಜ. ಭೂಮಿ ಅಂಜು ಮದುವೆಗೆ ತಡೆ ಆದ್ಲು ಅನ್ನೋದನ್ನ ಬಿಟ್ಟು ಖಂಡಿತ ಅವಳಿಂದ ಈ ಮನೆಗೆ ಒಳ್ಳೇದೇ ಆಗಿದೆ. ನಿಜವಾಗ್ಲೂ ನನ್ನ ಮಗಳಾಗಿ ಅವಳಿಂದ ಅನ್ಯಾಯ ಆಗಿದೆ ಅನ್ನೋ ಬೇಜಾರಿದ್ರು ಭೂಮಿಯನ್ನು ನಾನು ಕೂಡ ಅಪ್ರಿಷಿಯೇಟ್ ಮಾಡ್ತೀನಿ ಅಂತ ಹೇಳಿ ದೇವಯಾನಿ ಹೇಳ್ತಾರೆ. ಆದರೂ ಕೂಡ ನೀವು ಭೂಮಿಯನ್ನು ಕಟಕಟೆಗೆ ಕರೆಸ್ತಾ ಇಲ್ಲ, ಸಾಕ್ಷಿಯಾಗಿ ಇಷ್ಟೊತ್ತು ಆಲ್ರೆಡಿ ಕರೆಸ್ಬೇಕಿತ್ತು. ನೀವು ಅವಳಿಗೆ ತಂದೆ ಪ್ರೀತಿ ಕೊಡ್ತಿದ್ರಾ, ನಿಜವಾಗ್ಲೂ ಮಗಳಿಗಿಂತ ಹೆಚ್ಚಾಗಿ ನೋಡ್ತಿದ್ರ, ಅದೇ ಕಾರಣಕ್ಕೆ ಕರೆಸ್ತಿಲ್ಲ ಅನ್ಸತ್ತೆ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಪ್ರೊಫೆಷನಲ್ ಪರ್ಸನ್ ಅಲ್ಲ, ನಾನು ಮಿಕ್ಸ್ ಮಾಡೋದಿಲ್ಲ, ಖಂಡಿತ ಅವಳು ಲಿಸ್ಟಲ್ಲಿದ್ದಾಳೆ, ಬಂದೇ ಬರ್ತಾಳೆ ಅಂದಾಗ, ಹೌದಾ, ನಿಜವಾಗ್ಲೂ ಕೂಡ ನನಗೂ ಕೂಡ ಖುಷಿ ಆಗುತ್ತೆ, ನಿಜವಾಗ್ಲೂ ಈ ರೀತಿನೇ ಆಗಬೇಕಲ್ವಾ, ಇಲ್ಲ ಅಂದರೆ ಖಂಡಿತ ಜನಗಳು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಬಹುದು ಅಂತ ಹೇಳ್ತಾರೆ. ಫುಲ್ ಖುಷಿ ಆಗಿಬಿಡುತ್ತೆ ದೇವಯಾನಿಗೆ, ಭೂಮಿನ ಕರೆಸ್ತಿದ್ದಾರೆ ಕಟ್ಕಟೆಗೆ ಅಂತ. ಅದೇ ರೀತಿಯಲ್ಲಿ ಭೂಮಿ ಪೊಲೀಸ್ ಸ್ಟೇಷನಲ್ಲಿ ಇರಬೇಕಿದ್ರೆ ಅವಳಿಗೆ ಒಂದು ಸಮನ್ಸ್ ಬರುತ್ತೆ. ಒಂದು ಸಮನ್ಸನ್ನು ಅಜಿತ್ಗೆ ತಂದು ಕೊಟ್ಟಾಗ ಅಜಿತ್ ತುಂಬಾ ಗಾಬರಿ ಆಗ್ತಾರೆ. ಯಾಕೆ ರೀತಿ ಎಲ್ಲ ಮಾಡಬೇಕಾಗಿತ್ತು ಮಾವ, ಮನೇಲೇ ಹೇಳ್ಬೋದಿತ್ತಲ್ವ, ಮನೇಲೇ ಕೂತು ಮಾತಾಡ್ಬೋದಿತ್ತಲ್ವ ಅಂತ. ಈ ಕಡೆ ಭೂಮಿ ಗಾಬರಿ ಆಗಿದೆ, because ತನ್ನ ಅಮ್ಮನ ಮುಂದೆ ನನ್ನ ಮದುವೆ ವಿಷಯ ಆಚೆ ಬರುತ್ತೆ, ಏನು ಮಾಡೋದು, ಜೊತೆಗೆ ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ ಯಾರಿಗೂ ಗೊತ್ತಿಲ್ಲ, ಬಂದುಬಿಟ್ರೆ ಏನು ಮಾಡೋದು, ಆ ವಿಷಯ ಕೂಡ ಹೊರಬಿದ್ದರೆ ಏನು ಮಾಡೋದು ಅಂತ ತುಂಬಾ ಗಾಬರಿ ಆಗಿಬಿಟ್ಟಿದ್ದಾರೆ ಇಲ್ಲಿ ಅಜಿತ್ ಮತ್ತು ಭೂಮಿ ಅಂತ ಹೇಳ್ಬೋದು. ಈ ಕಡೆ ಖಂಡಿತ ಅತ್ತೆಗೆ ಹೇಳೋಣ, ಖಂಡಿತ ಅತ್ತೆ ಶ್ರವಣ್ ಸಾಹೇಬ್ರ ಜೊತೆ ಮಾತಾಡ್ತಾರೆ, ನನಗೆ ನಂಬಿಕೆ ಇದೆ, ಅತ್ತೆಗೆ ಇಷ್ಟ ಇಲ್ಲ ನಾನು ಕೋರ್ಟ್ಗೆ ಹೋಗೋದು ಅಂತ ಹೇಳಿ ಭೂಮಿ ಮನೆಗೆ ಬರ್ತಾಳೆ. ಶ್ರವಣ್ ಮತ್ತು ಸತ್ಯಣ್ಣ ಕೂಡ ಮನೆಗೆ ಬರ್ತಾರೆ. ಇಲ್ಲಿ ಸಂಗೀತ ಅವರು, ಯಾಕೆ ಶ್ರವಣ, ಏನೇ ಇದ್ರೂ ಇಲ್ಲೇ ಕೇಳ್ಕೊ, ಬೇಡ ಅವಳಿಗೆ ಆಪರೇಷನ್ ಆಗಿದೆ, ತುಂಬ ಕಷ್ಟ ಆಗುತ್ತೆ, ಬೇಡ, ನನಗೆ ಖಂಡಿತ ಭೂಮಿ ಒಂದು ಕೋರ್ಟ್ ಕಟಕಟೆ ಹತ್ತೋದು ಇಷ್ಟ ಇಲ್ಲ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಆ ರೀತಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಈ ಕಡೆ ನಚ್ಚಿಗೆ ಏನಾಗ್ತದೆ ಅಂತ ಗೊತ್ತಿರೋದಿಲ್ಲ ಅಲ್ಲಿ. ಆಗ ಸತ್ಯಣ್ಣ ವೀರು ಅವರ ಸಾವಿನ ವಿಷಯ ಹಾಗೆ ಅವರಮ್ಮ ಅದರಲ್ಲಿ ಲಾಕ್ ಆಗಿರೋ ವಿಷಯ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಡೆ ನಾನು ಮಾವನ್ ತಡಿಬಹುದು, ಬಟ್ ನಾನು ತಡೆಯೋದಿಲ್ಲ, ಯಾಕಂದರೆ ನ್ಯಾಯ ಗೆಲ್ಲಬೇಕು ಅಂತ ನಚ್ಚಿ ಹೇಳ್ತಾರೆ. ಕೊನೆಗೂ ಇಲ್ಲಿ ಶ್ರವಣ್ ಒಪ್ಕೊಳ್ಳೋದಿಲ್ಲ ಅನ್ನೋದು ಸಂಗೀತ ಅವ್ರಿಗೆ ಗೊತ್ತಾಗಿದೆ. ಭೂಮಿನ ಕರ್ಕೊಂಡು ರೂಮಿಗೆ ಹೋಗ್ತಾರೆ. ಈ ಕಡೆ ನಚಿಕೇತ್ ಜೊತೆ ಮಾತಾಡ್ತಿಲ್ಲ, ಯಾಕಂದರೆ ಶ್ರವಣ್ ಪರವಾಗಿ ಹೇಳ್ಬಿಟ್ಟ ಅಂತ ಹೇಳಿ ಅಮ್ಮ. ಆದರೆ ಇಲ್ಲಿ ನಚಿಕೇತ್ ಎಕ್ಸ್ಪ್ಲೇನ್ ಮಾಡ್ತಾನೆ, ನಿಜವಾಗ್ಲೂ ಶ್ರವಣ್ಣ ಮಾವ ಇದರಿಂದ ಹಿಂದೆ ಸರಿದ್ರೆ ಖಂಡಿತವಾಗ್ಲೂ ಭಾಗ್ಯಮ್ಮನ ಕೇಸಲ್ಲಿ ನ್ಯಾಯ ಸಿಕ್ತು ಅನ್ನೋದಿಲ್ಲ, ಅವರು ಫೇವರ್ ಮಾಡಿದ್ರು ಅಂತಾರೆ. ಅದನ್ನು ಬಿಟ್ಟು ಶ್ರವಣ್ಣ ಮಾವ ಖಂಡಿತ ವಿರೋಧವಾಗಿ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಅದರ ವಿರುದ್ಧ ನಿಂತು ಅಣ್ಣ ಭೂಮಿ ಜೊತೆ ನಿಂತು ಈ ಒಂದು ಕೇಸನ್ನು ಗೆಲ್ತಾನೆ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೋತಾರೆ. ಜೊತೆಗೆ ಹೆಂಡತಿ ಪರ ನಿಂತಿದ್ದಾನೆ ಅಂತ ಅಂದ್ಕೊಂಡ್ರು ಅದನ್ನು ಕಾಂಪ್ಲಿಮೆಂಟ್ ಆಗಿ ತಗೋತಾನೆ ಅಜಿತಣ್ಣ. ಜೊತೆಗೆ ಇಲ್ಲಿ ಭಾಗ್ಯಮ್ಮ ಅವರು ಕೂಡ ನಿರಪರಾಧಿ ಆಗಿರೋದ್ರಿಂದ ಖಂಡಿತವಾಗ್ಲೂ ನ್ಯಾಯ ಗೆಲ್ಲತ್ತೆ, ಆಗ ಯಾರು ಕೂಡ ಏನೂ ಮಾತಾಡೋದಿಲ್ಲ ಅಂತ ಹೇಳಿದಾಗ ಭೂಮಿ ಮತ್ತು ಸಂಗೀತ ಅವ್ರಿಗೆ ಅರ್ಥ ಆಗುತ್ತೆ, ಅದು ಸರಿ ಅಂತ ಅವರು ಕೂಡ ಒಪ್ಕೋತಾರೆ. ಇದೆಲ್ಲದರ ನಡುವೆ ಇಲ್ಲಿ ಅಶ್ವಿನಿನ ತರಾಟೆಗೆ ತಗೋತಾರೆ ದೇವಿಯಾನಿಯವರು. ಏನು ನನ್ನ ಮಗಳನ್ನ ಬುಟ್ಟಿಗೆ ಹಾಕೊಂಡ್ಬಿಟ್ರೆ ನೀನು ಇಲ್ಲಿ ಮನಸ್ವಿನಿಯಾಗಿ ಉಳ್ಕೊಂಬಿಡೋಕ್ಕಾಗತ್ತಾ ಹಾಗೆ ಹೀಗೆ ಅಂತ. ಬಟ್ ಅಶ್ವಿನಿ ಇಲ್ಲ, ನಾನು ಆ ರೀತಿ ಉದ್ದೇಶದಿಂದ ಅಲ್ಲ, ಸುಮ್ಮನೆ ಅವಳು ನಿನ್ಗೇನು ಫೇವರ, ನಾನು ನನಗೆ ಹೆಲ್ಪ್ ಮಾಡೋದ್ರಿಂದ ನಿನಗೇನು ಒಳ್ಳೇದಾಗತ್ತೆ ಅಂತ ಕೇಳಿದ್ಲು, ಸುಮ್ಮನೆ ಹೇಳಿದೆ ಅಷ್ಟೇ ಅಂತ ಅಶ್ವಿನಿ ಹೇಳ್ತಾರೆ. ತದನಂತರ ಮಗಳು ಬರ್ತಾಳೆ ಅಂಜು. ಮಗಳು ಬರ್ತಿದ್ದಾಗೆ ಖಂಡಿತ ನಾಳೆ ಭೂಮಿ ಕೋರ್ಟ್ ಕಟಕಟೆಗೆ ಹೋಗ್ತಿದ್ದಾಳೆ ಅಂತ ಹೇಳ್ತಾರೆ. ಅವಳನ್ನು ಭೂಮಿನ ಶ್ರವಣ್ ಲಾಕ್ ಮಾಡ್ತಿದ್ದಾಗೆ ಈ ಕಡೆ ಅತ್ತೆನ ನಾನು ಬ್ರೈನ್ ವಾಶ್ ಮಾಡ್ತೀನಿ ಅಂತ ದೇವಿಯಾನಿ ಹೇಳ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಕೋರ್ಟ್ಗೆ ಹೋಗಿದ್ದಾರೆ. ಭೂಮಿ ಕಟಕಟೆ ಮೇಲೆ ನಿಂತಿದ್ದಾಳೆ, ಆ ಕಡೆ ಭಾಗ್ಯಮ್ಮ ಕೂಡ ಬಂದಿದ್ದಾರೆ. ಅಲ್ಲಿ ಭೂಮಿ ಮದುವೆ ಆಗಿರೋ ವಿಷಯ ಗೊತ್ತಾಗುತ್ತೆ. ಭೂಮಿ ನಿನ್ನ ಮದುವೆ ಆಗಿದೆಯಾ ಅಂತ ಅಮ್ಮ ಕೇಳ್ತಿದ್ದಾಗೆ ನಿನ್ನ ಮದುವೆ ಆಗಿರೋ ವಿಷಯ ನಿಮ್ಮ ಅಮ್ಮಂಗೆ ಗೊತ್ತಿಲ್ವಾ ಅಂತ ಶ್ರವಣ್ ಕೇಳ್ತಿದ್ದಾರೆ. ಎಲ್ಲರೂ ಶಾಕ್ ಆಗ್ತಿದ್ದಾರೆ. ಈ ಕಡೆ ನಿಮ್ಮ ಗಂಡ ಯಾರು ಹೇಳಿ ಅಂತ ಶ್ರವಣ್ ಹೇಳ್ತಿದ್ದಾಗೆ ಆ ಕಡೆ ಅಜಿತ್ ಧೈರ್ಯವಾಗಿ ಹೇಳ್ಬೋದು ಭೂಮಿ ನಿನ್ನ ಗಂಡ ಯಾರು ಅನ್ನೋದನ್ನ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಆ ಕಡೆ ಭೂಮಿ ಕೂಡ ಅಜಿತ್ ನಾರಾಯಣ್ ಅನ್ನೋ ವಿಷಯವನ್ನ ಹೇಳ್ತಾಳೆ. ನಿಜವಾಗ್ಲೂ ಅಲ್ಲಿ ಭಾಗ್ಯಮ್ಮ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೇವಿಯಾನಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಏನು ಕಾಂಟ್ರಾಕ್ಟ್ ಮದುವೆ ವಿಷಯ ಖಂಡಿತ ಆಚೆ ಅಂತೂ ಬರೋದಿಲ್ಲ. ಅದರ ನಡುವೆ ಇಲ್ಲಿ ಭಾಗ್ಯಮ್ಮ ನಿರಪರಾಧಿ, ವೀರು ಒಂದು ಕೇಸಲ್ಲಿ ಇಲ್ಲಿ ನಿಜವಾದ ಅಪರಾಧಿ ದೇವಿಯಾನಿ ಅನ್ನೋ ವಿಷಯವನ್ನ ಶ್ರವಣ್ ಅವರು ಹೊರಗಡೆ ತೆಗೆದು ಅದೇ ಕೋರ್ಟಲ್ಲಿ ದೇವಿಯಾನಿಯನ್ನ ಕಟಕಟೆಗೆ ಕರೆ ತಂದು ನಿಜವಾಗ್ಲೂ ದೇವಿಯಾನಿಯ ಒಂದು ಪ್ಲಾನನ್ನು ಎಲ್ಲರ ಮುಂದೆ ರಿವೀಲ್ ಮಾಡ್ತಾರ, ದೇವಿಯಾನಿಯನ್ನ ಲಾಕ್ ಮಾಡ್ತಾರ. ದೇವಿಯಾನಿ ಮಾಡಿರ್ತಕ್ಕಂಥ ಕರ್ಮ ಕಾಂಡ ಕೋರ್ಟಿನ ಮುಂದೆ ಬಟ ಬಯಲಾಗುತ್ತ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾನೆ. ಯಾವುದೇ ಕಾರಣಕ್ಕೂ ಕೂಡ ಮರಿ.